ಈ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ಒಬ್ಬ ಆಟೋ ಚಾಲಕ ತಾನೇ ತನ್ನದೇ ಆಟೋನಲ್ಲಿ ಶಾಲೆಗೆ ಕರೆದುಕೊಂಡು ಬಂದ ಪುಟ್ಟ ಹೆಣ್ಮಗಳನ್ನು ಕೆಟ್ಟ ರೀತಿಯಲ್ಲಿ ಬಳಸಿಕೊಳ್ಳುವ ಪ್ರಯತ್ನ ಮಾಡ್ತಿದ್ದಾನೆ. ಇವನ ಈ ದುಷ್ಕೃತ್ಯವನ್ನು ಬಹಳ ದಿನಗಳಿಂದ ಗಮನಿಸಿದ ಸ್ಥಳೀಯರೋರ್ವರು, ಅಲ್ಲೇ ಇದ್ದವರು ಇದನ್ನು ದೂರದಿಂದ ಚಿತ್ರೀಕರಿಸಿಕೊಂಡು ಅದಾದ ನಂತರ ಈ ಆಟೋ ಚಾಲಕನನ್ನು ಹಿಡಿದು ಇವನಿಗೆ ಸರಿಯಾಗಿ ಬುದ್ಧಿಯನ್ನು ಕಲಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ವಿಡಿಯೋ ಎಲ್ಲ ಕಡೆ ಹರಿದಾಡಿದ ನಂತರ ಈ ವ್ಯಕ್ತಿಯನ್ನ ಎಲ್ಲರೂ, ಮಂಗಳೂರಿನ ಭಾಗದಲ್ಲಿ ನಡೆದಿರುವಂಥ ಘಟನೆ ಇದಾಗಿದ್ದು, ಈ ವ್ಯಕ್ತಿಯನ್ನ ಎಲ್ಲರೂ ಕೂಡ ಸರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅದಾದ ನಂತರ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ವ್ಯಕ್ತಿ ಯಾವುದೇ ರೀತಿಯಲ್ಲಿ ತಾನು ತಪ್ಪನ್ನ ಮಾಡಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ವಿಡಿಯೋದಲ್ಲಿ ಕಾಣಿಸ್ತಾ ಇರುವ ವ್ಯಕ್ತಿ ಈತನೇ. ಹಾಗಾಗಿ ಈತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಲಾಗಿದೆ. ಈತನಿಗೆ ಪುಟ್ಟ ಹೆಣ್ಣು ಮಕ್ಕಳಿದ್ದಾರೆ, ಹಾಗೇನೆ ಮನೆಯಲ್ಲಿ ಇಡೀ ಕುಟುಂಬವೇ ಇದೆ. ಆದರೂ ಕೂಡ ತನ್ನ ಮಗಳ ವಯಸ್ಸಿನ ಹೆಣ್ಣು ಮಗಳನ್ನ ತನ್ನ ದುಷ್ಕೃತ್ಯಕ್ಕೆ, ಕೆಟ್ಟ ಚಟಕ್ಕೆ ಬಳಸಿಕೊಳ್ಳುವಂತ ಇವನ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತ ಆಗಿದೆ. ಸಮಾಜದಲ್ಲಿ ಇಂಥವರನ್ನ ಬಿಡಬಾರದು ಅಂತ ಮಂಗಳೂರಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಲ್ಲ ಪೊಣ್ಣಾಗ ಒಂದ್ರೆ ನಮಗೆ ಎಲ್ಲ ಪೊಣ್ಣಾಗ ಒಂದ್ರೆ ತೂಪ ಬ್ಯಾವಡ್ಸಿ, ತೂಪ ಒಂದು ಪಾಯಿಂಟ್ ಬ್ಯಾವಡ್ಸಿ ಇಡೀ ಗ್ರೂಪ್.
ನೂಲ್ದೊಪ್ಪು ನೂಲ್ದೊಪ್ಪಿ ನೂಲ್ಲ ಬಾಡ್ರಲ್ಲಿ.
ಎಲ್ಲ ಪೊಣ್ಣಾಗ, ಎಲ್ಲ ಪೊಣ್ಣಾಗ ಚಟ್ಟೆ ಜರದ ಒಂದ್ರೆ ಬ್ಯಾವಡ್ಸಿ. ಆತೆ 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 ಬ್ಯಾವಡ್ಸಿ ಕಲ್ಲು ರಂಡೆ ಮಗ ಈ ಬ್ಯಾವಡ್ಸಿ.
ಡಿಪಾರ್ಟ್ಮೆಂಟ್ ನೇಪಾಳ ಮರ್ಯಾದೆ ಕೊರ್ಪೆ ಕೆರ್ತು ಮುಕ್ಕಳು ಬರ್ಪೂಜಿಂದ.
ಇಲ್ಲ ಪೊಣ್ಣು ಮಾರಿ ನಮ್ಮ ಮಗಳ ಪ್ರಾಯ ಬ್ಯಾವಡ್ಸಿ.
ಎಂಗೆಲ್ಲ ಜೋಕುಂಡಿಯಾ.
ಈ ಬ್ಯಾವಡ್ಸಿ.
ಈ ಏನ ಮಹಾರಾಜ ಲಕ್ಕೀನಿ.
ನೂಲು ಪೂರ ಗಿಚ್ಚಲೆ ಅವು ಗಿಚ್ಚಲೆ ಅವು ಎಡ್ಡೆ.
ಗಿಚ್ಚಿ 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 ಬ್ಯಾವಡ್ಸಿ.
ಐತೆ ಐತೆ ಬೆಲೆ ಉಂಟು.
ಐಕೊಂಜಿ ಬ್ಯಾವಡ್ಸಿ.
ಐಕೊಂಜಿ ಬೆಲೆ ಉಂಟು. ದಕ್ಕೆರ ಕುಡ್ದಕ್ಲೆ ಇದೇ ದಕ್ಕಲೆ ಸನಿ ಬೋಣಿತ.
ಅಂದ ಆಯ್ ಪೋಯಗೆ ಪೋಯಗೆ ಕೊಲ್ಲೆಡು ಕೊಲ್ಲೆಡು ಒಳಗೆ ಇನ್ನ ಕುಜುಮಗದೇನಾ ಓಲ ಕುಜುಮಗದೆ ಬಲ್ಲ ಇಲ್ಲ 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 ಇಲ್ಲ.
ನೂಲು ಕಟ್ಟದ.
ಇನ್ನ ಬಡದಿಲ್ಲಪ್ಪ ಬಡದುಂಡ.
ಲೆತ್ತಾರೆ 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 ಬಾವನ್ ಲೆತ್ತಾರೆ.
ಲೆಪ್ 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 ಬಡಜ ನಿಕ್ಕ ಬಡ ಜೋಕುಲುಂಡಾ?
ಏರ್ ನಿನ್ನ ಅಮ್ಮೇಲೆ ಎತ್ತನೆ.
ಅದಕ್ಕೆ ಬಡ ಜೋಕುಲುಂಡ, ಬಡ ಜೋಕುಲುಂಡ ಉಂಡದ?
ಉಂಡ ಅದಕ್ಕೆ ಬೊಡೆ ತಿಂಡ ಜೋಕುಲು ಉಂಡ.
ಜೋಕುಲುಂಡ ಪೂರ ಉಂಡದ?
ಅಂಚಾದ ಈ ಜಿಪ್ಪು.
ಅಂಚಾದ ಇಂದು.
ಗಂಗಾಧರ ಕತ್ತ ತೀರೆ ಜೋಕುಂಡ.
ಮತ್ತೆ ಜಿಪ್ಪೆ ತೂಪಾಯಿ ಅಂಚನೆ ಜಿಪ್ಪೆ ತೂಪಾಯಿ.
ಅವಳು ಏತಲ್ಲಿ.
ಅವಳು ಎಲ್ಲಿ ಬಾಲೆ ಮಾರಾಯಿ.
ನಿನ್ನ ಏನು ಕೈ ಬಾರ್ತೀನ ನಿನ್ನ ಕೂಲಿ ನಿಕ್ಕ ನೆತ್ತಿರೋ ತೀತೆ ಏನು ಪತ್ತನ ನಿನ್ನ ನೆತ್ತಿರೋರು ಈಗ ಏನು ಪತ್ತನ ಇದು ನೆತ್ತಿರೋರು ಬಂಡಿ ನೋಡ್ತಿ.
ಈಜು ವಾ ಬ್ಯಾವಡ್ಸಿ ಮಾರಾಯಿ ಒಂಜಿ ಚೂರ್ಲೊಂಜಿ ನಾಚಿ ಗಜ್ಜೆ ಮಾರ ಕೊಂಜಿ.
ಹಾಕುನ.
ಇಲ್ಲ ಬಾಲೆ ಮಾರ ಇವಂಜಿ ಇವಂಜಿ ನರಕದಯ ಮಾರ ಇವಂಜಿ. ಅತ್ತ ಹಾಕಿ ಪಾಡುತ್ತಿನ ರಂಡ ಕೆರುಡ್ತಿನ ಬ್ಯಾವರ್ಸಿ. ಸಿಂಗ ಆಯ್ತು ಆಯ್ತು, ಪಕ್ಕ ಪಕ್ಕ.
ಕೊರ್ತಿಯರು.